ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತಾಡ್ಸೋಣ.
ಮೇಡಮ್ ಅವ್ರಿಗೆ ತೆಗ್ದು
ನಶ್ರೀನ್ ಅಂತ ಹೇಳಿ. ನಮಸ್ತೆ ಮೇಡಮ್.
ನಮಸ್ತೆ ಮ್ಯಾಮ್. ನಮಸ್ತೆ.
ಮೇಡಮ್, ಈಗ ಈ ಒಂದು ಟ್ರೆಂಡಿಂಗ್ ವಿಡಿಯೋ ಏನಾಗ್ತಾ ಇದೆಯಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜ್ಯೋತಿಷಿಗಳು ಹೇಳ್ತಾ ಇರುವ ಪ್ರಕಾರ ನಕಾರಾತ್ಮಕ ಶಕ್ತಿಗಳು ಆವರಿಸುತ್ತೆ, ಬುದ್ಧಿ ಭ್ರಮಣೆ ಆಗತ್ತೆ, ಮತ್ತೆ ನಾವು ದರಿದ್ರ ಬಂದ್ಬಿಡುತ್ತೆ ನಮ್ಮ ಮನೆಗೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಹೇಳಿ. ಹ್ಞೂ
ಇದನ್ನ ನಂಬ್ತೀರಾ?
ಮ್ಯಾಮ್, ನಾವಿವಾಗ ಇರೋದು 2025 ಅಲ್ಲಿ ಇದ್ದೀವಿ ಮ್ಯಾಮ್. ನಾವು ಈ ಕಾಲದಲ್ಲೂ ಕೂಡ ಅದು ಬುದ್ಧಿ ಭ್ರಮಣೆ ಆಗುತ್ತೆ, ನೀರಲ್ಲಿ ಹಾಕಿದ್ರೆ ಆಗುತ್ತೆ, ಅದೆಲ್ಲ ಏನು ನಂಬೋದಾ ಮ್ಯಾಮ್?
ಹ್ಮ್ ಹ್ಮ್
ಅದು ನಿಜವಾಗ್ಲೂ ನಾವು 2025 ಅಲ್ಲಿ ಇರೋದು ಮ್ಯಾಮ್.
ಹ್ಮ್ ಬಟ್ ಅವ್ರು ಜ್ಯೋತಿಷಿಗಳು ಹಾದಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರಾ ಅಂತ?
1990s ನಾವು
ಓ ಇಲ್ಲ, no,
Exactly ma'am, exactly what I wanted to say.
Madam ಹೆಸರೇನವರು?
ಏನು ಹೇಳೋದಂದ್ರೆ, ಈಗ ನೋಡಿ, ನೀರಲ್ಲಿ ಹಾಕ್ತೀವಿ, ಈಗ ಸಾಂಬಾರ್ ಮಾಡ್ಬೇಕಾದ್ರೆ ರಸ ಮಾಡ್ತೀವಿ, ಅದು ನೀರೇ ಇರುತ್ತೆ, ಅದ್ರಲ್ಲಿ ಅರ್ಶಿನ ಹಾಕ್ತೀವಲ್ವಾ ಮ್ಯಾಮ್
ಹ್ಮ್
ಚಿತ್ರಾನ್ನ ಹೇಳ್ತಾರೆ ಅವರು.
ನಾವು, ಅಲ್ವಾ?
ಹ್ಮ್ ಹೌದು.
ಅರಿಶಿನ ಹಾಕ್ತೀವಿ, ಹಾಕ್ಲೇಬೇಕು. ಏನ್ ಸಾಂಬಾರ್ ಮಾಡ್ಲಿ, ಎಲ್ಲಿ ಮಾಡ್ಲಿ ಹಾಕ್ತೀವಿ.
ಪ್ರತಿಯೊಂದಕ್ಕೂ
ಮನೇಲಿ ಏನಾದ್ರು ದೃಷ್ಟಿ ತೆಗಿಬೇಕಂದ್ರೂ ಸಹ ನೀರಲ್ಲಿ ಅರಿಶಿನ ಹಾಕ್ಬಿಟ್ಟು ದೃಷ್ಟಿ ತೆಗಿತೀವಿ.
ಹ್ಮ್
ಆಮೇಲೆ ಏನಾದ್ರು ಗಾಯ ಆದ್ರೆ ಗಾಯಕ್ಕೂ ಅರಿಶಿನ ಹಾಕ್ತೀವಿ. ಸೊ ನಾವ್ ಅದಕ್ಕೆಲ್ಲ ಯೂಸ್ ಮಾಡಿದಂಗೆಲ್ಲ ಬುದ್ಧಿ ಭ್ರಮಣೆ ಆಗ್ಬಿಡುತ್ತಾ ಮ್ಯಾಮ್?
ಹ್ಮ್
ಆಂಟಿಬಯೋಟಿಕ್ ಪವರ್ ಇದೆ ಅರ್ಶಿನದಲ್ಲಿ.
ಹೌದು ಸರ್, ಅದು ಅಲ್ವಾ?
ಹಾಗಿದ್ರೆ ಹೋದ್ರೆ ಅದನ್ನು ಯಾಕೆ ದೇವ್ರಿಗೆ ಯಾಕೆ ಇಡ್ತಾರೆ? ಗಾಯಕ್ಕೆ ಹಾಕುವಂಥದ್ದನ್ನ ದೇವ್ರಿಗೆ ಯಾಕೆ ಇಡಬೇಕು ಮೇಡಮ್?
ಮತ್ತೆ ದೇವ್ರಿಗೆ ಹಾಕದ್ನ ಗಾಯಕ್ಕೆ ಯಾಕೆ ಯೂಸ್ ಮಾಡ್ಬೇಕು?
ಈಗ ಅಲ್ಲ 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 ಮೇಡಮ್ ಅವರೇ,
ನೀವ್ ಹಂಗ್ ಬಂದ್ರೆ ಹಿಂಗೂ ನಾವು ಪ್ರಶ್ನೆ ಮಾಡಬಹುದು.
ನಾನು ಹಂಗಲ್ಲ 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 ಹಂಗಲ್ಲ,
ಮೇಡಮ್ ಅವರೇ, ಮೇಡಮ್
ಧನ್ಯವಾದ ನಸ್ರೀನ್ ಅವರೇ ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ. ಅವರವರ ಅವರ ಅಭಿಪ್ರಾಯವನ್ನ ಅವ್ರು
no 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 no,
madam madam ಒಂದು ನಾಲ್ಕು
ಹಂಚ್ಕೊಳ್ತಾ ಇದ್ದಾರೆ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ರವಿ ಅಂತ ಹೇಳಿ ಮಲ್ಲೇಶ್ವರಂ ಇಂದ. ನಮಸ್ತೆ ರವಿ ಅವರೇ.
ಕಟ್ ಮಾಡಿ. ಹಾಂ, ನಮಸ್ತೆ ಮೇಡಮ್.
ರವಿ ಅವರೇ, ಒಂದು ಲೋಟದಲ್ಲಿ ನೀರು, ಅದಕ್ಕೆ ಅರಿಶಿನ, ಈ ಇಷ್ಟವನ್ನು ಬಳಕೆ ಮಾಡ್ಕೊಂಡ್ರೆ ಕತ್ತಲಲ್ಲಿ ಇದರಿಂದ ನಕಾರಾತ್ಮಕ ಶಕ್ತಿಗಳು ಬರುತ್ತಾ? ನೀವು ನಂಬ್ತೀರಾ ಇದನ್ನ?
ಮೇಡಮ್, ನಾನು ಹೇಳೋದು ಏನು ಅಂದ್ರೆ, ಈಗ ಅಮೃತನೂ ವಿಷ ಆಗುತ್ತೆ ಅತಿಯಾಗಿ ಕುಡಿದ್ರೆ.
ಹ್ಮ್ ಹ್ಮ್ ಹ್ಮ್
ಹಂಗೆ ಅರಿಶಿಣನ ಯಾವ್ದಕ್ಕೆ ಬಳಸ್ಬೇಕು ಅದಕ್ಕೆ ಬಳಸ್ಬೇಕು.
ವೆರಿ ಗುಡ್.
ಹ್ಮ್
ಸ್ಪೆಕ್ಸ್ ಹಾಕಿದ್ರಲ್ಲ, ಅವ್ರು ಹೇಳ್ತಿರೋದು ಕರೆಕ್ಟು.
ಹ್ಮ್ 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 ಹಾಗಾದ್ರೆ ರವಿ, ನೀವು ಹೇಳ್ತಾ ಇದ್ರಿ ಅವ್ರು ಹೇಳೋದೇ ಕರೆಕ್ಟ್ ಅಂತ ಹೇಳಿ.
ಹಾಂ, ಶಬಾಷ್.
ಹಾಗಾದ್ರೆ ಇಲ್ಲಿವರೆಗೂ ಕೂಡ ಯಾರಿಗೂ ಏನು ಆಗೇ ಇಲ್ಲ, ಬಟ್ ಅವ್ರು ಚಾಲೆಂಜ್ ಕೂಡ ಮಾಡಿದ್ದಾರೆ.
ಮೇಡಮ್, ಅದು ಏನ್ ಗೊತ್ತಾ, ಅದು ಆಗಿಲ್ಲ, ಈಗ ಆಗೋದು ಗೊತ್ತಾಗಲ್ಲ, ಯಾವ ರೀತಿ ಬೇಕಾದ್ರೂ ಅದು ಪರಿಣಾಮ ಬೀರ್ಬೋದು.
ಮತ್ತೆ ಹ್ಮ್ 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 ಓಕೆ, ಆಯ್ತು. ನಿಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಗ್ಯಾರಂಟಿ ನ್ಯೂಸ್ಗೆ ಕರೆ ಮಾಡಿದ್ದಕ್ಕಾಗಿ.
ನಮಗೊಂದು ಓಟು, ನಮಗೊಂದು ಓಟು.
ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ದಯಾನಂದ್ ಅಂತ ಹೇಳಿ. ನಮಸ್ತೆ ದಯಾನಂದ್ ಅವರೇ.
ನಮಸ್ಕಾರ. ನಾವು ಗುರುವಾರ ನೆಲ ಒರೆಸುವಾಗ
ದಯಾನಂದ್ ಅವರೇ, ನೀವು ಗ್ಯಾರಂಟಿ ನ್ಯೂಸ್ ನ ನೋಡ್ತಾ
ಇಲ್ಲ ಹೇಳಿ ಸರ್.
ಅರಿಶಿನ.
ಇದ್ರಿ ಅಂತ ಭಾವಿಸ್ತೀನಿ. ಈಗ ವೈರಲ್ ಆಗ್ತಾ ಇರುವಂತಹ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಹೌದು. ಹಾಂ ಹಾಂ. ಅಲ್ಲ, ನಾವು ನೀರಿಗೆ ಅರಿಶಿನ ಹಾಕ್ತೇವೆ, ಅದು ಹಾಕುದು ಒಳ್ಳೆಯದಾ ಕೆಟ್ಟದ್ದಾ?
ಹೌದು. ಹಾ, ಓ, ಅವರಿಗೆ ಅನುಮಾನ ಇದೆ.
ಅಮ್ಮ, ಈಗ ನೀವು ನೀರಿಗೆ ಅರ್ಶಿನ ಹಾಕ್ತೀರಿ ಅಂತೆಲ್ಲ ಏನಮ್ಮ ಹೇಳಿ?
ಹೌದು, ಗುರುವಾರ ಮಾತ್ರ.
ಸ್ವಲ್ಪ ಜೋರಾಗಿ
ಬಾಕಿ
ಹೇಳಿ ಹೇಳಿ
ಮಾತಾಡಿಮ್ಮ.
ದಿನ.
ದಯಾನಂದ್ ಮಾತಾಡಿ.
ಹಾಂ
ನಾನು ರಾಮಕೃಷ್ಣ ಗುರೂಜಿ ಮಾತಾಡ್ತಿರೋದು, ಹೇಳಮ್ಮ.
ಹಾಂ, ನಮಸ್ಕಾರ.
ನಮಸ್ಕಾರಮ್ಮ.
ಹಾಂ, ನಾವು ಗುರುವಾರ ಗುರುವಾರ ನೆಲ ಒರೆಸುವಾಗ ಅರಿಶಿನ ಕುಂಕುಮ ಹಾಕ್ತೇವೆ.
ಹಾಂ ಹೌದು, ಅದು ಒಳ್ಳೆಯದಾ ಕೆಟ್ಟದ್ದಾ ಸರ್?
ಹೌದು,
ಅಮ್ಮ, ಕುಂಕುಮ ಅರಿಶಿನ ನಮಗೆ ಪಾವಿತ್ರತೆ ಇರ್ತಕ್ಕಂಥ ಒಂದು ಹಿಂದುತ್ವದಲ್ಲಿರ್ತಕ್ಕಂಥ ಒಂದು ಇದಮ್ಮ ಅದು. ಅದನ್ನು ಯಾವುದೇ ರೀತಿ ನಾವು ಅಪಮಾನ ಮಾಡೋದಕ್ಕೆ ಅವಕಾಶ ಇಲ್ಲ. ನಾವು ಅರಿಶಿನಕ್ಕೆ ಭಾಳಷ್ಟು ಮಹತ್ವ ಕೊಟ್ಟಿದ್ದೀವಿ. ಅಡುಗೆಗೆ ಉಪಯೋಗಿಸ್ತೀವಿ, ಆಯುರ್ವೇದಕ್ಕೆ ಉಪಯೋಗಿಸ್ಕೋತೀವಿ, ಗಾಯ ಕಚ್ಚಿದ್ರೆ ಆಂಟಿಬಯೋಟಿಕ್ ಸೆಪ್ಟಿಕ್ ಆಗೋದಿಲ್ಲ ಅಂತೀವಿ. ಅದಕ್ಕೆ ಅಷ್ಟೊಂದು ಮಹತ್ವ ಇದೆ. ಅದರಲ್ಲಿ ಯಾವುದೇ ರೀತಿ ನಮ್ಗೆ ತೊಂದರೆ ಆಗೋದಿಲ್ಲ. ತೊಂದರೆ ಆಗೋದು ಯಾವಾಗ ಅಂದರೆ ನಮ್ಮ ಮದುವೆ ಮುಂಜಿಗಳಲ್ಲಿ ಹಿರಿಕರು ಮಾಡಿರೋ ಒಂದು ಚಾಲ್ತಿ, ಅರ್ಶಿನದ ಮೈಯಿ, ಯೌವನಾವಸ್ಥೆಯಲ್ಲಿರೋ ಹೆಣ್ಮಕ್ಳು ಗಂಡು ಮಕ್ಕಳು ಹೊರಗಡೆ ಹೋದಾಗ ಹೊರಗಡೆ ಆಕರ್ಷಿತವಾಗುತ್ತೆ. ಅವರ ಒಂದು ಪ್ರೌಢಾವಸ್ಥೆಗೆ ಈ ಥರ ಮೋಹಿನಿ ಕಾಟ ಮತ್ತೊಂದು ಮಗದೊಂದು ಹೊರಗಡೆ ಓಡಾಡ್ತವೆ, ಅದು ಆಕರ್ಷಿತವಾಗುತ್ತೆ ಅನ್ನೋ ಒಂದು ಆ ಒಂದು ಮೌಢ್ಯತೆ ಇದೆ, ಅವತ್ತಿಂದ ಬಂದ್ಬಿಟ್ಟಿದೆ ಚಾಲ್ತಿ. ಅದಕ್ಕೊಂದು ಭಯ ಪಡ್ತಾರೆ ವಿನ ಮತ್ತೊಂದು ಯಾವುದೂ ಇಲ್ಲ.
ಓಕೆ ಓಕೆ ದಯಾನಂದ್ ಅವರೇ, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಅರುಣ್ ಅಂತ ಹೇಳಿ. ನಮಸ್ತೆ ಅರುಣ್. ಅರುಣ್, ನನ್ನ ಧ್ವನಿ ಕೇಳಿಸ್ತಾ ಇದ್ಯಾ?
ಹಾಂ, ಕೇಳಿಸ್ತಾ ಇದೆ ಮೇಡಮ್, ನಿಮಗೆ?
ಅರುಣ್, ನಾನು ಕೇಳಿಸ್ತಿದೆ ಅರುಣ್. ಈಗ ವಿಡಿಯೋ ಟ್ರೆಂಡಿಂಗ್ ಅಲ್ಲಿದೆ, ಇದ್ರ ಬಗ್ಗೆ ನೀವು ಏನ್ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತೀರಿ ಈ ಮೂಲಕ?
Yes madam. ಮೇಡಮ್, ವಿಡಿಯೋ ಟ್ರೆಂಡಿಂಗ್ ಆಗಿದೆ ನಿಜ.
ಹಾ,
ಆ ವಿಡಿಯೋ ನೋಡ್ತಾ ಇದ್ರೆ ಅದರಿಂದ ಎಷ್ಟೋ ಮನ್ಸುಗಳು ಖುಷಿ ಪಟ್ಟಿದ್ದಾವೆ, ಎಷ್ಟೋ ಜನ ಮುಗ್ಧ ಮನ್ಸುಗಳು, ಮಕ್ಕಳ ಮನ್ಸುಗಳು ಎಲ್ಲ ಖುಷಿ ಪಟ್ಟಿದ್ದಾವೆ.
ಹೌದು. ಹ್ಮ್
ಸೊ ಆ ಖುಷಿಗೆ ಈಗ ಬುದ್ಧಿ ಮಂದತೆ ಅದಾಗುತ್ತೆ ಇದಾಗುತ್ತೆ ಅಂತ ಗುರುಗಳು ಹೇಳಿದ್ರಿಂದ ಸ್ವಲ್ಪ ಎಲ್ಲೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ ಅಂತ ನನಗನ್ಸುತ್ತೆ.
ಹ್ಮ್ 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 ಓಕೆ,
ಸೊ
ನಾನು ಮಾತಾಡೋದು
ಧನ್ಯವಾದ ಅರುಣ್.
ನನ್ನ ಪ್ರಕಾರ ಮೇಡಮ್, ನನ್ನ ಪ್ರಕಾರ ಎರಡನ್ನೂ ನಂಬೇಕು ಮೇಡಮ್.
ಹಾ
ಸೊ ವೇಸ್ಟ್ ಆಗ್ತಾ ಇದೆ, ಬಟ್ ಅದರಿಂದ ಖುಷಿ ಸಿಗ್ತಾ ಇದೆ.
ಹಾ ಹಾ
ಸೊ ಹಾಗಂತ ಅದನ್ನೇ ಏನು ಹೆಚ್ಚಿಗೆ ಮಾಡ್ಕೊಂಡು ಹೋದ್ರೆ ಅಲ್ಲಿಂದ ಪ್ರಾಬ್ಲಮ್ ಕೂಡ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೇ ನೆಗೆಟಿವ್ ಆಗಲಿ ಇದಕ್ಕೆ ಸಂಬಂಧ ಪಡಲ್ಲ ಅಂತ ಅನ್ಕೊಂತೀನಿ ಮೇಡಮ್.
ಹ್ಮ್ ಓಕೆ, ಧನ್ಯವಾದಗಳು ಅರುಣ್ ಕಾರ್ಯಕ್ರಮಕ್ಕೆ ಕರೆ ಮಾಡಿ ಮಾತನಾಡಿದಕ್ಕಾಗಿ.
ಪಕ್ಕ
ಗುರುಜಿ, ನಿಮ್ಮ ಪ್ರಕಾರ ಇದು ನಕಾರಾತ್ಮಕ ಶಕ್ತಿಗಳನ್ನ ಬರುವಂತೆ ಮಾಡತ್ತೆ, ತರುವಂತೆ ಮಾಡುತ್ತೆ, ಬುದ್ಧಿ ಭ್ರಮಣೆ ಆಗತ್ತೆ, ಕಿವಿ ಕೇಳಿಸೋದಿಲ್ಲ, ಇದೆಲ್ಲವನ್ನು ಕೂಡ ಹೇಳ್ತಾ ಇದ್ದೀರಿ.
ತಂದು ಕೊಡುತ್ತೆ. ಹೌದು,
ಬಟ್ ಆದ್ರೆ ಜನಸಾಮಾನ್ಯರ ಮನಸ್ಥಿತಿ ಈ ರೀತಿಯಾಗಿ ಹೇಳಿದಾಗ ಅವರಿಗೆ ಯಾವ ರೀತಿಯಾಗಿ ಅವ್ರು ಯೋಚನೆ ಮಾಡ್ಬೋದು ಅನ್ನೋಂಥ ಪ್ರಶ್ನೆ.
ನಾನು ಹೇಳಿದ್ದೆಲ್ಲ ಇದು ಶಾಸ್ತ್ರ ಹೇಳ್ತಾ ಇರತಕ್ಕಂಥದ್ದು, ತತ್ವಶಾಸ್ತ್ರ ಫಿಲಾಸಫಿ ಅಂತ ಏನು ಹೇಳಿದ್ರೆ, ನೀವು ಚಕ್ರಗಳ ಬಗ್ಗೆ ಅಧ್ಯಯನ ಮಾಡಿದಾಗ ಆ ಚಕ್ರಗಳಲ್ಲಿ ಬರ್ತಕ್ಕಂಥ ಬಣ್ಣಗಳಿಗೂ ಅರ್ಶಿನದಲ್ಲಿರ್ತಕ್ಕಂಥ ಬಣ್ಣಕ್ಕೂ ನಾನು ಹೇಳ್ತೀನಿ.
ಹ್ಮ್ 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 ಹ್ಮ್
ಆಗಲೇ ಒಂದು ಕಾಲರ್ ಹೇಳಿದ್ರು, ಅದು ಕೃಷಿ ತಾನೇ, ಕೃಷಿಲಿ ಮಾಡ್ತೀವಲ್ಲ ಅದು ಗಿಡಕ್ಕೆ ಅಂದರೆ ಆ ಕೃಷಿಲಿ ಮಾಡ್ತಕ್ಕಂಥ ಗಿಡಕ್ಕೆ ಈ ತಡೆ ಅಲ್ಲಲ್ಲ, ನೋ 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 ಅಲ್ಲಲ್ಲ, ಅದನ್ನು
ಹ್ಮ್ ಇನ್ನೊಬ್ರು ಕಾಲರ್ ಕೂಡ ಹೇಳಿದ್ರು, we are in 2025, ಇದನ್ನೆಲ್ಲ ಯಾರು ನಂಬ್ತಾರೆ ಅಂತ ಹೇಳಿ.
ಯಾರು ನಂಬ್ತಾರೆ?
ಒಂದು ಅರ್ಶಿನ ಕುಂಕುಮ ಅರ್ಶಿನ ತಾರೆ ಕೊಂಬು ಅಂತೇಳಿ ಅದನ್ನು ತಾಳಿ ಯಾಕಂತ ಕಟ್ಟಬೇಕು?
ಹ್ಮ್
ಅದನ್ನು ಅದು ಯಾಕೆ ಕೃಷಿ ತಾನೇ, ಅದು ಎಲ್ಲೋ ಇರೋದು ಕೃಷಿದು, ಯಾಕಪ್ಪ ತಾಳಿ ಕಟ್ಟಬೇಕು?
ಓಕೆ.
ಅದಕ್ಕೊಂದು ಪವಿತ್ರತೆ ಇದೆ.
ಓಕೆ. ಎಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮ ನಿಮ್ಮ ಅನಿಸಿಕೆಗಳನ್ನ ನೀವು ಹಂಚಿಕೊಂಡಿದ್ದೀರಿ, ಮತ್ತೆ ಜನರಿಗೆ ಜಾಗೃತಿ ಮೂಡಿಸುವಂತಹ ಕೆಲಸಗಳಾಗಬೇಕಾಗಿದೆ, ಬಟ್ ಆದ್ರೆ ಹಾದಿ ತಪ್ಪಿಸುವಂತಹ ಕೆಲಸ ಆಗಬಾರ್ದು. ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಜಾಯಿನ್ ಆಗಿದ್ದಕ್ಕಾಗಿ.
ಅಮ್ಮ, ನಾನು ಕಡೆಯದಾಗಿ ಹೇಳ್ತೀನಿ, ನಿಮ್ಮ TV channel ಪರವಾಗಿ ನಾನು ಹೇಳ್ತಾ ಇದ್ದೀನಿ, ಸಾರ್ವಜನಿಕವಾಗಿ ಇದನ್ನು ಅವರು ಟ್ರೆಂಡಾಗಿ ಯೂಸ್ ಮಾಡಿ ಬುದ್ಧಿ ಭ್ರಮಣೆ ಮಾಡೋದಕ್ಕೆ, ಮನಸ್ಸು ಆಗೋದಕ್ಕೆ ಕಾರಣವಾಗುತ್ತೆ. ದಯವಿಟ್ಟು ಇದ್ರ ಕಡೆ ಗಮನ ಕೊಡಬೇಡಿ.
Right right, thank you sir ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ನೀರಿನಲ್ಲಿ ಅರಿಶಿನವನ್ನ ಬಳಕೆ ಮಾಡಿಕೊಂಡು ನೀವು ಟ್ರೆಂಡಿಂಗಲ್ಲಿ ಒಂದು ಏನು ವಿಡಿಯೋ ಹರಿಬಿಡ್ತಾ ಇದ್ದೀರಲ್ಲ, ಇದು ನಿಮ್ಮ ನಿಮ್ಮ ಮನಸ್ಸಿಗೆ ಬಿಟ್ಟಂತಹ ವಿಚಾರ. ಬಟ್ ಆದರೆ ಇದರಿಂದ ನಕಾರಾತ್ಮಕ ಶಕ್ತಿಗಳು ಬರುತ್ತೆ ಇಲ್ಲ ಅನ್ನೋದು ಜ್ಯೋತಿಷಿಗಳು ಹೇಳ್ತಾ ಇರುವಂತಹ ವಿಚಾರ. ಬಟ್ ಆದರೆ ಯಾರೂ ಕೂಡ ಇದನ್ನ ಮನಸ್ಸಿಗೆ ಹಾಕೊಳ್ಬೇಡಿ. ಯಾಕೆಂತಂದ್ರೆ ಚರ್ಚೆಗಳು ಆಗೋದು ಕಾಮನ್, ಯಾವುದೇ ವಿಚಾರ ಬಂದಂತಹ ಸಂದರ್ಭದಲ್ಲಿ ಚರ್ಚೆಗಳಾಗೋದು ಕೂಡ ಕಾಮನ್. ಈಗಾಗಲೇ ನಾನು ಮಾಡ್ಬಿಟ್ಟಿದ್ದೀನಿ, ಏನಾಗ್ಬಿಡುತ್ತೋ ಅನ್ನುವಂತಹ ಭಯಪಡುವಂತಹ ಅಗತ್ಯತೆ ಇಲ್ಲ. ಯಾಕೆಂತಂದ್ರೆ ನಾವು ಯಾವುದೇ ರೀತಿಯಾದಂತಹ ಕೆಟ್ಟ ಕೆಲಸಗಳನ್ನ ನಾವು ಇದರಿಂದ ಮಾಡಿಲ್ಲ. ಸೊ ಹಾಗಾಗಿ ಯುವಜನತೆ ಸ್ವಲ್ಪ ಜಾಗೃತರಾಗಿರಿ, ಜಾಗೃತಿಯಿಂದ ನಡ್ಕೊಳ್ಳಿ ಅನ್ನುವಂತಹ ಸಂದೇಶವನ್ನ ಈ ಮೂಲಕ ನಾವು ರವಾನೆ ಮಾಡ್ತಾ ಇದ್ದೀವಿ. ಇದಾಗಿತ್ತು ಈ ಹೊತ್ತಿನ ಚರ್ಚಾ ಕಾರ್ಯಕ್ರಮ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.